ಪ್ರಶಾಂತ ಸುಂದರ ಹಸಿರವನ ಸಿರಿಯ ನಡುವೆ.
ನೀನು ಹೆಂಗೈತಿ ಊರಾಗ? ಏನ್ ಮಾಡ್ತಿದ್ರ ಊರಿಗೆ ಹೋಗಿ? ಏ ಬ್ಯಾಡ, ನಮ್ಮ ಮನ್ಯಾಗ ಕೆಲ್ಸ ಅದಾವ. ಬ್ಯಾಡ. ಏ ನಡಿತೈತಿ ಹೆಲ್ಮೆಟ್ ಇಲ್ಲ ಅಂದ್ರ. ತಡಿ ಹೋಗೋಣ ತಡಿ. ನಮ್ಮಪ್ಪ ಕರ್ಯಾನ ತಡಿ, ನಮ್ಮಪ್ಪ. ತಡಿ, ಒಂದ್ ಸ್ವಲ್ಪ ಚಾ ಕುಡಿ ಹೋಗೋಣಂತೆ.
ಏನಾತು ಹಿಂಗ? ಸತ್ತ ಹೋದ ನೋಡ ಪೊಲೀಸ್.
ಆಂಬುಲೆನ್ಸ್ ಫೋನ್ ಮಾಡ್ರಿ.
ಅಲ್ಲಿ ಕರ್ಕರ್.
ಆಂಬುಲೆನ್ಸ್ ಫೋನ್ ಮಾಡ್ರಿ. ಏ ಮಾಡಿ ಮಾಡಿ ಮಾಡಿ. ಏ ದೌಡ್ ಮಾಡ್ರಿ. ಏ ಮಾಡಿ ಮಾಡಿ.
ಈಗ ಜಸ್ಟ್ ಬಿದ್ನ ಸರ, ಫೋನ್ ಮಾಡಿದ್ವಿ ಈಗ ನಿಮ್ಗೆ.
ಗಾಡಿಯಿಂದ ಹಾಕ್ಯಂಡ್ ಬಿದ್ದಾನ.
ಗಾಡಿ ಹಾಕ್ಯಂಡ್ ಬಿದ್ದಾನ್ರಿ, ಹೆಲ್ಮೆಟ್ ಇಲ್ಲ ಏನಿಲ್ಲ ಇವಂಗ.
ಬಿದ್ದೈತಿ ಸರ.
ಹೆಲ್ಮೆಟ್ ಇಲ್ಲ ಗಾಳಿ ಬಿಡ್ರಿ.
ಏ ಗಾಳಿ ಹೊಡ್ರಿಪ್ಪ, ಗಾಳಿ ಹೊಡ್ರಿ, ಗಾಳಿ ಹೊಡ್ರಿ ಪಾಪ, ಗಾಳಿ ಹೊಡ್ರಿ. ಯಾವ್ರ ತಮ್ಮ, ಯಾವ್ರ ನಿಂದ? ಯಾವ್ರ? ಯಾವ್ರ?
ದೇವರಾಜ್.
ಯಾವ್ರ? ನೋಡಿ ಹೊಡಿಬೇಕು, ಹೆಲ್ಮೆಟ್.
ಡೈರಿ ಕಾಲು ಎತ್ತಿಡ ಅತ್ತಾಗ ಅವಂದು ರಗತದ ಮೈ ಮೇಲೆಲ್ಲ ಸುರೇತ್ ಈಗ ಅವಂದು.
ಅಡ್ಡು ಬರೋಣ.
ಯಾವ್ರಪ್ಪ, ಯಾವ್ರ?
ಹಾ?
ಅಯ್ಯೋ, ನೀನ್ ಹೆಂಗ್ ಬಂದು ಹೆಲ್ಮೆಟ್ ಹಾಕಿ ಮಾಡ್ಬೇಕು ಅಣ್ಣ ನೀನ? ಹಿಂಗ ಅಲ್ಲೋ, ಹಿಂಗ್ ಮಾಡ್ರಿ ಹೆಂಗ್ ನೀವು?
ಏ, ಭಾಳ ಏಟಾಗೈತ್ ಬಿಡ್ರಿ ಅವು. ಏ, ಭಾರಿ ಪೆಟ್ಟಾಗೈತ್ ಬಿಡ್ರಿ.
ನಮ್ಮ ದೋಸ್ತ ಕಡೆ ಬಂದಿದ್ದೀರಿ.
ಎಲ್ಲಿ ಎದಕ್ ಬಂದಿದ್ಯಾ?
ಹೌದಾ?
ನಮ್ಮ ದೋಸ್ತ ಬಂದಿದ್ದೀರಿ, ಬೈಕ್ದಾಗ ತಗೊಂಡ್ ಬಂದಿದ್ದೀರಿ ಮನ್ಯಾಗಿದ್ದೀರಿ.
ಏ, ಹೆಲ್ಮೆಟ್ ಹಾಕೊಂಡು ಅಡ್ಡಾಡ್ಬೇಕು ತಮ್ಮ.
ಅಲ್ಲೋ, ಮನ್ಯಾಗ ಮತ್ತೆ ನಿಮ್ಮೂರು ಯಾವೂರ?
ಆಂಬುಲೆನ್ಸ್ ಹೆಲ್ಮೆಟ್ ಹಾಕೊಂಡ ಎಂಟ್ರಿ ಆಯ್ತಾ?
ಫೋನ್ ನಂಬರ್ ಐತಲ್ಲ, ಫೋನ್ ಹಚ್ಚಾನ ನಿಮ್ಮ ಮನೆಗೆ.
ಸಿಂಗಡಿಗೊಬ್ಬರಿ ಸಿಂಗಡಿಗೊಬ್ಬ.
ಏ, ಆಂಬುಲೆನ್ಸಿಗೆ ಫೋನ್ ಮಾಡ್ರಿಪ್ಪ, ದೌಡು ಆಂಬುಲೆನ್ಸ್ ಫೋನ್ ಮಾಡ್ರಿ.
ಆಂಬುಲೆನ್ಸ್ ಫೋನ್ ಮಾಡಿ. ಆಂಬುಲೆನ್ಸ್. ಆರಾಮೈತಲ್ಲ ಈಗ?
ಆಂಬುಲೆನ್ಸ್ ರೀ.
ಹಾ.
ಇಲ್ಲಿ ಬಸ್ ಸ್ಟ್ಯಾಂಡ್ ಅಂತ ಒಂದು ಆಕ್ಸಿಡೆಂಟ್ ಆಗಿದೆ ರೀ.
ಜನಕ್ಕ
ಭಾಳ ಸೀರಿಯಸ್ ಇದೆ.
ಎಷ್ಟೆಲ್ಲ ಸಾರ್ವಜನಿಕರಿಗೆ ಬಿಡೋದಕ್ಕೆ ನೀವು ಏನೋ ಮಾಡ್ತೀರಿ. ಹಾಂ, ಹಾಕೊಂಡು ಅಡ್ಡಾಡ್ಬೇಕಪ್ಪ. ಏ, ಆಂಬುಲೆನ್ಸ್ ಫೋನ್ ಮಾಡಿದನಪ್ಪ.
ಮಾಡಿ ಮಾಡಿ.
ಏ, ರಕ್ತ ಹೊರ್ಸ್ರಪ್ಪ, ರಕ್ತ ಹೊರ್ಸ್ರಿ ಪಾಪ.
ಏ ಮುಂಜಾನೆ ನೀ ಯಾಕೆ ಅಷ್ಟು ಗಾಬರಿ ಹಾಕಿರ?
ಹೊರ್ಸ್ರಿ ಹೊರ್ಸ್ರಿ ಹೊರ್ಸ್ರಿ.
ತೋಡ ಆಂಬುಲೆನ್ಸ್ ಬಂದು ತೋಡಲ್ಲ.
ಏ, ಹೊರ್ಸ್ರಿ.
ನಾನು ಮಾಡಿದ್ದು ಇದು ಒಂದು ಪ್ರದರ್ಶನ. ಇದು ಅಣಕು ಚಿತ್ರ ಅಂತ ಒಂದು ಇದು ಸಾರ್ವಜನಿಕರಿಗೆ ನಾವು ಸಂದೇಶ ತಿಳಿಸಿದ್ದೀವಿ. ಏಕೆಂದರೆ ಹೆಲ್ಮೆಟ್ ಧರಿಸ್ಕೊಂಡು ಮೇನ್ ರೋಡ್ ಆಯ್ತು, ಎಲ್ಲೇ ಹೋಗಲಿ ಹೆಲ್ಮೆಟ್ ಧರಿಸ್ಕೊಂಡು ಸಾರ್ವಜನಿಕರು ಹೋಗಬೇಕು. ಇಲ್ಲಾಂದ್ರೆ ಎಷ್ಟೋ ಅಪಘಾತ ಆಗತ್ತೆ. ಅದರ ಸಲುವಾಗಿ ಇದನ್ನ ಜಾಗೃತಿ ಮೂಡಿಸೋ ಸಲುವಾಗಿ ಇದು ಅಣುಕು ಪ್ರದರ್ಶನ ಎಂಬ ಚಿತ್ರವನ್ನು ಮಾಡಿದ್ದೇನೆ. ಇದಕ್ಕೆ.
ಸಾರ್ವಜನಿಕರ ಗಮನಕ್ಕೆ ತಿಳಿಸುವುದೇನೆಂದರೆ, ಎಲ್ಲೇ ಹೋಗಲಿ ನಾವು ಮೇನ್ ರೋಡಲ್ಲಿ ಹೋಗಲಿ, ಯಾವುದೇ ಒಂದು ರೂಟಲ್ಲಿ ಹೋಗಲಿ, ಹೆಲ್ಮೆಟನ್ನು ಕಡ್ಡಾಯವಾಗಿ ಧರಿಸ್ಕೊಂಡು ದ್ವಿಚಕ್ರ ವಾಹನ ಚಲಾವಣೆ ಮಾಡಬೇಕು. ಮತ್ತು ಊರಲ್ಲಿ ಹೋಗುವಾಗ ಸ್ವಲ್ಪ ನಿಧಾನವಾಗಿ ಹೋಗಿ ಯಾವುದೇ ಅನಾಹುತಗಳನ್ನು ತಪ್ಪಿಸ್ಕೊಂಡು ಮುಂದೆ ನಡೀಬೇಕಂತೇಳಿ ತಮ್ಮಲ್ಲಿ ಸಾರ್ವಜನಿಕರ ಗಮನಕ್ಕೆ ತರುತ್ತೇನೆ. ಮತ್ತು ಅದೇ ರೀತಿಯಾಗಿ ಕಾರನ್ನು ನಡೆಸುವಾಗ ಸೀಟ್ ಬೆಲ್ಟನ್ನು ಕಡ್ಡಾಯವಾಗಿ ಧರಿಸ್ಕೊಂಡು ಹೋಗ್ಬೇಕಂತೇಳಿ ತಮ್ಮಲ್ಲಿ ಕೇಳಿಕೊಳ್ತೇನೆ ಎಂದು ಇಷ್ಟು.
ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತೀನಿ. ಈ ಒಂದು 2024ರಲ್ಲಿ ಆದಂತಹ ಘಟನೆಗಳ ಬಗ್ಗೆ ತಿಳಿದಾಗ ಸಾಕಷ್ಟು ಅನಾಹುತಗಳು ಆಗಿರುವುದು ಕಂಡುಬಂದಿದೆ. ಹಾಗಾಗಿ ದಯಮಾಡಿ ಕೈ ಮುಗಿದು ಕೇಳ್ಕೊತೀನಿ ಎಲ್ಲರಲ್ಲಿ, ಎಲ್ಲರೂ ಕಡ್ಡಾಯವಾಗಿ ಹೆಲ್ಮೆಟನ್ನು ಧರಿಸ್ರಿ ಹಾಗೂ ಸೀಟ್ ಬೆಲ್ಟನ್ನು ಹಾಕ್ಕೊಳ್ರಿ ಮತ್ತು ಓವರ್ಟೇಕ್ ಮಾಡುವುದನ್ನು ಕಡಿಮೆ ಮಾಡಿ, ನಿಧಾನವಾಗಿ ಚಲಿಸಿ.
ನೆಮ್ಮದಿಯಿಂದ ಜೀವನ ಮಾಡಿ. ನಿಮ್ಮನ್ನು ನಂಬಿಕೊಂಡು ನಿಮ್ಮ ಫ್ಯಾಮಿಲಿ ಇರುತ್ತೆ, ಆ ಫ್ಯಾಮಿಲಿ ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಏನೋ ಒಂದು ಅನಾಹುತಕ್ಕೆ ಈಡಾದರೆ ಆ ಫ್ಯಾಮಿಲಿ ಬೀದಿಗೆ ಬರುವಂಥ ಚಾನ್ಸಸ್ ಇರುತ್ತೆ. ನಿಮ್ಮಲ್ಲಿ ಕೇಳ್ಕೊಳ್ಳುವುದೇನು ಒಂದೇ ಒಂದು ಏನಂದರೆ, ನೆಮ್ಮದಿಯಿಂದ ಜೀವನ ಮಾಡಿ, ಸುರಕ್ಷಿತವಾಗಿರಿ, ಮತ್ತೊಬ್ಬರಿಗೂ ನಿಮ್ಮ ತಿಳಿ ಹೇಳಿ. ಇಷ್ಟು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಜನರಿಗೆ ಹೆಲ್ಮೆಟ್ ಇಲ್ಲದೆ ಗಾಡಿ ಓಡಿಸ್ತಾರೆ, ಅದ್ರ ಮೇಲೆ ಏನು ಕ್ರಮ ಕೈಗೊಂಡಿದ್ದೀರಿ ನೀವು?
ಒಳ್ಳೆ ಪ್ರಶ್ನೆ. ಸಾರ್ವಜನಿಕರಿಗೆ ಮೊದಲ ಮನವರಿಕೆ ಆಗಬೇಕು. ಯಾಕಂದ್ರೆ ನಮ್ಮ ಹಿಂದೆ ನಮ್ಮ ಮನೆತನ ಐತಿ, ನಮ್ಮ ಹೆಂಡ್ರು ಅದಾರ, ಮಕ್ಳು ಅದಾರ ಅನ್ನೋ ಭಾವನೆ ಮೊದಲು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಸರ್ಕಾರದಿಂದಾಗಲಿ ಮತ್ತು ಪೊಲೀಸ್ ಇಲಾಖೆಯಿಂದಾಗಲಿ ಮತ್ತು ಹೋಮ್ ಗಾರ್ಡ್ಸ್ ಇಲಾಖೆಯಿಂದಾಗಲಿ ಅನೇಕ ಬಾರಿ ಎಚ್ಚರಿಕೆ ಪ್ರತಿ ದಿನ ಪ್ರತಿ ವರ್ಷ ಅನೇಕ ಕಾರ್ಯಕ್ರಮಗಳ ಮೂಲಕ ತಮಗೆಲ್ಲ ಮಾಹಿತಿಯನ್ನು ಕೊಡ್ತಾ ಇರ್ತದೆ ಸಾರ್ವಜನಿಕರಿಗೆ. ಅಷ್ಟಾದರೂ ಸತಿಗೆ ಇಂಥ ಅಪಘಾತಗಳಿಗೆ ನಾವು ತುತ್ತಾಗ್ತೇವೆ ಅಂತಂದ್ರೆ ಕಾರಣ ಏನು? ನಮ್ಮ ನಿರ್ಲಕ್ಷ್ಯತೆ. ಇದು ನಮ್ಮ ನಿರ್ಲಕ್ಷ್ಯತೆಯಿಂದ ಅದೇನಾಗೈತಿ ಅಂತಂದ್ರೆ, ನಾವು ಏನು ನಮ್ಮ ಹೇರ್ ಕಟ್ ಹಾಳಾಕತಿ, ನಮ್ಮ ಫೇಸ್ ಕಟ್ ಸರಿ ಇಲ್ಲ, ಮೇಕಪ್ ಹಾಳಾಕತಿ ಅನ್ನೋ ಭಾವನೆ ಐತಲ್ಲ, ಅದನ್ನು ಮೀರಿ ಇಂಥವೆಲ್ಲ ಘಟನೆಗಳಿಗೆ ಸಾಕ್ಷಿ ಆಗ್ತದೆ. ಅದಕ್ಕೆ ದಯವಿಟ್ಟು ಸಾರ್ವಜನಿಕರಲ್ಲಿ ನಿಮಗೆ ಹೇಳೋದಿಷ್ಟ, ಪೊಲೀಸ್ ಇಲಾಖೆ ವತಿಯಿಂದ ಮತ್ತು ಹೋಮ್ಗಾರ್ಡ್ಸ್ ವತಿಯಿಂದ ವಾಹನ ಚಲಾವಣೆ ಮಾಡುವಾಗ ತಮ್ಮ ಸುರಕ್ಷತಾ ದೃಷ್ಟಿಯಿಂದ ತಾವು ತಮ್ಮ ಶಿರಕ್ಕೆ ಹೆಲ್ಮೆಟ್ ಹಾಕುವುದರ ಮುಖಾಂತರ ವಾಹನ ಚಲಾವಣೆ ಮಾಡಿದರೆ ಎಷ್ಟೋ ಅಪಘಾತಗಳನ್ನು ತಪ್ಪಿಸ್ಕೋಬೋದು. ಆ ತಪ್ಪಿದ್ರ ಇರೋದ್ರಿಂದ ನಿಮ್ಮ ಕುಟುಂಬಕ್ಕೆ ಒಂದು ನಗುವಂಥ, ಕುಟುಂಬದಲ್ಲಿ ನೆಮ್ಮದಿ ಕಾಣುವಂಥ ವಾತಾವರಣ ಸೃಷ್ಟಿ ಆಕತಿ. ದಯವಿಟ್ಟು ನೀವು ಯಾರೇ ಹೆಲ್ಮೆಟ್ ವಾಹನ ಚಲಾವಣೆ ಮಾಡುವಾಗ ಹೆಲ್ಮೆಟನ್ನು ಧರಿಸ್ಕೊಂಡು ತಾವು ವಾಹನ ಚಲಾವಣೆ ಮಾಡಬೇಕಂತಂದು ಈ ಮೂಲಕ ಸಾರ್ವಜನಿಕರಲ್ಲಿ ನಾನು ಸಂದೇಶವನ್ನು ಕೊಡ್ತಾ ಇದ್ದೇನೆ. 2024 ನಾವು ಕಳೆದ ವರ್ಷ ಅನೇಕ ಘಟನೆಗಳನ್ನು ನೋಡಿದ್ದೇವೆ. ಅಪಘಾತಗಳಾಗಿದ್ದಾವೆ, ಸಾವು ನೋವುಗಳಾಗಿದ್ದಾವೆ. ಬರುವಂಥ 2025ರ ಒಂದು ಹೊಸ ವರ್ಷದ ಆಚರಣೆ ಯಾವ ರೀತಿ ಇರಬೇಕಂತಂದ್ರೆ, ಸಂಭ್ರಮದ ಜೊತೆಗೆ ನಮ್ಮ ವಾಹನ ಚಲಾವಣೆಯು ಕೂಡ ನಿಧಾನವಾಗಿ ಚಲಿಸುವಂಥದ್ದು ಬೇಕು. ಮೇಲಾಗಿ ನಮ್ಮ ವಾಹನ ಚಲಾವಣೆ ಮಾಡುವಾಗ ಹೆಲ್ಮೆಟನ್ನು ಧರಿಸಿಕೊಂಡು ರಕ್ಷಾ ಕವಚವನ್ನು ಮಾಡಿಕೊಂಡಿರ್ಬೇಕು. ಜೊತೆಗೆ ನಮ್ಮ ಎಲ್ಲ ನಮ್ಮ ವೃತ್ತಿ ಕೆಲಸ ಕಾರ್ಯಗಳಲ್ಲಿ ಯಾವುದೇ ರೀತಿ ತೊಂದರೆ ಆಗದನ ನಾವು 2025ನ್ನು ಅತ್ಯಂತ ಪ್ರೀತಿಯಿಂದ ಸ್ವಾಗತ ಮಾಡಿ, ಯಾವುದೇ ಘಟನೆಗಳು ನಡೆಯದಂತೆ, ಅನಾಹುತಗಳು ಆಗದಂತೆ, ಸಾವು ನೋವುಗಳು ಆಗದಂತೆ ನಾವೆಲ್ಲ ಎಚ್ಚರ ವಹಿಸ್ಕೊಂಡು ಕೆಲಸ ಮಾಡಬೇಕಾಗೈತಿ. ಅದಕ್ಕೆ ದಯವಿಟ್ಟು ಸಾರ್ವಜನಿಕರು ಕೂಡ ಇದನ್ನು ಅರಿವನ್ನು ಅರಿತುಕೊಂಡು ನಾವೆಲ್ಲ ಬಾಳಿ ಬದುಕಬೇಕಾಗೈತಿ. ಅದಕ್ಕೆ ದಯವಿಟ್ಟು ಎಲ್ಲರೂ, ನಾವು ನೀವು ಎಲ್ಲರೂ ಕಾನೂನನ್ನು ಗೌರವಿಸೋಣ, ಗೌರವದಿಂದ ಕಾಣೋಣ ಅಂತ ಹಾರೈಸಿ, ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳೊಂದಿಗೆ ನಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಸಾರ್ವಜನಿಕರಲ್ಲಿ ಹಂಚಿಕೊಳ್ಳಲು ಇಷ್ಟಪಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು.